ಸಾವಿರಾರು ಅವಾಂತರಗಳ ಸರದಾರ ಸಿಎಂ ಸಿದ್ದರಾಮಯ್ಯ ಸರ್ಕಾರ, ಮಾಜಿ ಸಚಿವ ಸಿಸಿ ಪಾಟೀಲ್ ಲೇವಡಿ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಸಾವಿರ ದಿನಗಳ ಸಾಧನಾ ಸಮಾವೇಶ ನಡೆಸಿಕೊಳ್ತಾ ಇದ್ದಾರೆ. ಆದರೆ ಅದು ಸಾಧನೆಯಲ್ಲ. ಅವರ ಸರ್ಕಾರದಲ್ಲಿ ಬರೀ ಭ್ರಷ್ಟಾಚಾರ ಹಾಗೂ ಅವಾಂತರಗಳೇ ತುಂಬಿವೆ. ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ನುಂಗಲು ಹೋಗಿ ಸಿಕ್ಕಿ ಹಾಕಿಕೊಂಡು ವಾಪಸ್ ಮಾಡಿದ್ದು ಇವರ ಸಾಧನೆ. ವಾಲ್ಮೀಕಿ ಹಗರಣದಲ್ಲಿ ನೂರ ಎಪ್ಪತ್ತೆಂಟು ಕೋಟಿ ಹೊಡೆದು ಅದರಲ್ಲಿ ಸಚಿವ ರಾಜೇಂದ್ರ ಅವರ ರಾಜೀನಾಮೆಗೆ ಬಲಿಯಾದರು. ಇವರ ಸಾಧನೆ ಎದ್ದು ಕಾಣ್ತಿದೆ. ನೂರ ಎಪ್ಪತ್ತೆಂಟು ಕೋಟಿ ಹಣ ಸುಮಾರು ಏಳ್ನೂರಕ್ಕೂ ಹೆಚ್ಚು ಖಾತೆಗಳಿಗೆ ವರ್ಗಾವಣೆ ಆದ್ರೂ ಹಣಕಾಸು ಸಚಿವ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲ ಅಂದ್ರೆ ಏನು ಹೇಳಬೇಕು? ಹಾಗಾಗಿ ಇದು ಸಾವಿರ ದಿನಗಳ ಸಾಧನಾ ಸಮಾವೇಶ ಅಲ್ಲ, ಸಾವಿರ ಅವಾಂತರಗಳ ಸಮಾವೇಶ ಎಂದು ಶಾಸಕ ಸಿಸಿ ಪಾಟೀಲ್ ಲೇವಡಿಯನ್ನ ಮಾಡಿ ಸಮಾವೇಶದ ವಿರುದ್ಧ ಹರಿಹಾಯ್ದರು. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four Gadag.
C Patil ಸಾಹೇಬರಿಗೆ, ವಿಧಾನ ಪರಿಷತ್ ಸದಸ್ಯ ಸಂಕನೂರವ್ರಿಗೆ, ಪಕ್ಷದ ಎಲ್ಲ ಮುಖಂಡರಿಗೂ ಹಾಗೂ ಇಲ್ಲಿ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮುಗೀತು.
ಐವತ್ತು K S R T C D C ಹನ್ನೆರಡು ನೂರು ಬಸ್ ನಾ ಏನು ಮಾಡಲಿ, ಸಾರ್ವಜನಿಕರು ಸಹಕರಿಸ್ರಿ ಅಂತ ಹೇಳ್ಯಾರ ನಾವು.
ಇಲ್ಲಿ ಮುನ್ನೂರು ರೂಪಾಯಿ ಹೆಣ್ಮಕ್ಳಿಗೆ ಪಗಾರ.
ಸಾಕ್ಬಿಡು. ಆ
ಮತ್ತೆ
ಏ ಚಾಲು ಐತೇನು? ಅವ್ರು ತೆಗೆದಿಂದ ಮಾತಾಡ್ಬೇಕು ಅವ್ರು.
Right sir, thank you.
ಒಂದು ವಿಚಿತ್ರವಾದಂಥ ಸಮಾವೇಶ ನಡೀತಾ ಇದೆ. ಸಾವಿರ ದಿನಗಳ ಸಾಧನಾ ಸಮಾವೇಶ ಅಂತ. ಸಾವಿರ ದಿನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ
ಸಾವಿರ
ಸಾವಿರ ದಿನಗಳ ಸಾವಿರ ಅವಾಂತರಗಳನ್ನು ಮಾಡಿದ ಕುಖ್ಯಾತಿ ಈ ದೇಶದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಸರ್ಕಾರಕ್ಕೆ ಸಲ್ತಿದ್ರೆ ಅದು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತೈತಿ. ಇವರ ಅವಾಂತರಗಳನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು, ಎಲ್ಲಿ ಮುಗಿಸ್ಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು ಅವಾಂತರಗಳು.
ಮೊದಲನೇದಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನ ಮೂಡಾ ಸೈಟನ್ನು ವಾಪಸ್ ಕೊಟ್ಟಿದ್ದರು. ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಂಡು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟರು. ಎಸ್ ಸಿ ಎಸ್ ಟಿ ಪರವಾಗಿದ್ದೇವೆ, ನಮ್ಮದು ಅಹಿಂದ ಸರ್ಕಾರ ಅಂತ ಹೇಳುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸಚಿವ ಸಂಪುಟ ಒಂದೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಸಚಿವ ನಾಗೇಂದ್ರ ಅವರ ರಾಜೀನಾಮೆಗೆ ಕಾರಣ ಆಯಿತು. ನೂರ ಎಪ್ಪತ್ತೆಂಟು ಕೋಟಿ ಹಣವನ್ನು ಏಳ್ನೂರಕ್ಕೂ ಹೆಚ್ಚು ಖಾತೆಗಳಿಗೆ ವರ್ಗ ಮಾಡಿದರು. ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೆದುಕೊಳ್ಳುವಂಥ ವಿಧಾನಸೌಧದಲ್ಲಿ ನಾವು ಸಂಸದೀಯ ಭಾಷೆಯಲ್ಲಿ on the floor of the house ಅಂತ ಕರಿತೇವೆ. ನೂರ ಎಪ್ಪತ್ತೆಂಟು ಕೋಟಿ ಅಲ್ಲ, ತೊಂಬತ್ತು ಕೋಟಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಕೊಂಡ್ರು. ಹಣಕಾಸು ಇಲಾಖೆಯ ಸಚಿವರವರು ಆ ವರ್ಗ ಹಣ ಹೇಗೆ ವರ್ಗ ಆಯ್ತು ಅನ್ನೋದು ಅವ್ರಿಗೆ ಗುರ್ತಿಲ್ಲ ಅಂತಂದ್ರೆ ಇದಕ್ಕೆ ಹಗರಣ ಅನ್ಬೇಕು, ಏನು ಸಾಧನೆಯ ಸಮಾವೇಶದ ಒಂದು ಭಾಗ ಅನ್ಬೇಕು ಅನ್ನೋದನ್ನು ಈ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ. ನಾಲ್ಕು ಕೋಟಿ ರೂಪಾಯಿ, ಹನ್ನೊಂದು ಇಲಾಖೆಯಲ್ಲಿ ಒಂಬತ್ತು ನಿಗಮಗಳಲ್ಲಿ ನಲವತ್ತೆರಡು ಕೋಟಿ ರೂಪಾಯಿಗಳ ದುರ್ಬಳಕೆ, ಏಳುನೂರು ಕೋಟಿ ಮಧ್ಯವರ್ತಕರಿಂದ ವಸೂಲಿ, ಅಬಕಾರಿ ಇಲಾಖೆಯಲ್ಲಿ ಹಗರಣ. ಅಬಕಾರಿ ಗುತ್ತಿಗೆದಾರರೇ ಕಂಪ್ಲೇಂಟ್ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವ ತಿಮ್ಮಾಪುರ ಈ ರೀತಿ ಕೇಳ್ತಾರ, ಅವ್ರ ಮಗ ಭಾಗಿಯಾಗ್ಯಾನ ಅಂತೇಳಿ. ಒಬ್ಬ ಅಬಕಾರಿ ಡಿ ಸಿ ಅರೆಸ್ಟ್ ಆದ. ಆದರೂ ಮಾನ್ಯ ಮುಖ್ಯಮಂತ್ರಿಗಳು ತಿಮ್ಮಾಪುರವರ ರಾಜೀನಾಮೆಯನ್ನು ವಾಪಸ್ ಪಡೀಲಿಲ್ಲ. ಕಾರಣ ಅಂದರೆ ಹೈಕಮಾಂಡಿನ ನೇರ ಪ್ರಭಾವ. ಈಗಾಗಲೇ ಇಬ್ಬರು ಸಚಿವರ ತಲೆದಂಡ ಆಗೈತಿ, ಮೂರನೇ ಸಚಿವರ ತಲೆದಂಡ ಆದ್ರೆ ಪಕ್ಷಕ್ಕೆ ಒಂದು ಕುಖ್ಯಾತಿ ಬರ್ತೈತೆ ಅನ್ನೋದಕ್ಕೆ ಅದನ್ನು ತಡೆಯುವಂತ ಹೋಗಲಿಲ್ಲ. ಬೋವಿ ಹತ್ತು ಕೋಟಿ ರೂಪಾಯಿ ಗೋಲ್ಮಾಲ್, ಕಾನೂನು ಸುವ್ಯವಸ್ಥೆ ಅಂಕಾರ ಹೇಳಕ್ಬಾರದು. ಆರ್ ಸಿ ಬಿ ಗೆಲುವಿನಲ್ಲಿ ಹನ್ನೊಂದು ಜನರ ಸಾವು. ಯಾವ ಪುರುಷಾರ್ಥಕ್ಕಾಗಿ ಆರ್ ಸಿ ಬಿ ಸಂಭ್ರಮಾಚರಣೆ ಮಾಡಿದರು? ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಇನ್ನೊಬ್ಬ ಅಧಿಕಾರಿ ಕೂಡ ಅನೌನ್ಸ್ ಮಾಡಿದರು. ಸಾಕಷ್ಟು ಪೊಲೀಸ್ ಬಂದೋಬಸ್ತ್ ಕೊಡೋಕ್ಕಾಗೋದಿಲ್ಲ ಅಂತ ಪೊಲೀಸ್ ಹೇಳಿದಾಗೂ ಕೂಡ ಏನು ಆರ್ ಸಿ ಬಿ ನಮ್ಮ ರಾಜ್ಯದ ರಾಯಲ್ ಚಾಲೆಂಜ್ ಬೆಂಗಳೂರು ಅಂತ ಹೆಸರಾಯ್ತು ಅಷ್ಟೆ. After all it its owner is Vijay Mallya.
ಒಬ್ಬ ಬ್ರಿವರೀಸ್ ಮಾಲಕ ದೇಶದ ಕೋಟ್ಯಾಂತರ ರೂಪಾಯಿಗಳನ್ನು ಹಾಕ್ಕೊಂಡು ಲಂಡನ್ದಲ್ಲಿ ನೆಲೆಸಿರುವಂಥ ಒಂದು ಆ ಒಂದು company S C P T S ಪಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾರೆ, ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯನ್ನು ನಾನೇ ತಂದೇನೆ ಅಂತ ಒಪ್ಕೊತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಹಿಂದುಳಿದ ವರ್ಗದವರ ಕಲ್ಯಾಣಕ್ಕಾಗಿ ಇಷ್ಟನ್ನು ಮೀಸಲಿಡಬೇಕನ್ನುವಂಥ ಕಾನೂನು ತಂದವರು ಅವರು, ಅಭಿನಂದನೆ ಸಲ್ಲಿಸ್ತೇನೆ. ಏಳು ಸಾವಿರದ ಏಳುನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಟಿ ಎಸ್ ಪಿಯಿಂದ ಮೂರು ಸಾವಿರದ ನಾಲ್ಕುನೂರ ಮೂವತ್ತು ಕೋಟಿ ರೂಪಾಯಿಗಳನ್ನು ಒಟ್ಟಾರೆ ಹನ್ನೊಂದು ಲಕ್ಷ ಹದಿನ ಹನ್ನೊ ಕಂಬ
ಮೂವತ್ತೆಂಟು ಸಾವಿರ ಕೋಟಿ.
ಹನ್ನೊ ಹನ್ನೊಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡ್ರು. ಯಾವ ದುಡ್ಡು ಅನ್ನೋ ಇಷ್ಟು ದುಡ್ಡು ಅಪಾರ ಪ್ರಮಾಣದ ದುಡ್ಡು ಆ ಹಿಂದುಳಿದ ವರ್ಗದವ್ರಿಗೆ ಹೋಗಬೇಕಾಗಿತ್ತಲ್ಲ, ತಮ್ಮ ಒಂದು ಬಿಟ್ಟಿ ಪ್ರಚಾರದ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡು ಆ ವರ್ಗದ ಜನರಿಗೆ ಅನ್ಯಾಯ ಮಾಡಿದ್ದು ಯಾರು ಇದ್ರೆ ಸನ್ಮಾನ್ಯ.